ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಹೆಮ್ಮೆಯ ಕನ್ನಡಿಗ. ಇವತ್ತಿನ ಕಥೆ ವಿಜಯನಗರದ ವೈಭವ ಕಾಲದಲ್ಲಿ ದಕ್ಷಿಣ ಭಾರತದ ಹೃದಯವಾಗಿತ್ತು ವಿಜಯನಗರ ಸಾಮ್ರಾಜ್ಯ. ಶ್ರೀಕೃಷ್ಣದೇವರಾಯನ ಕಾಲದಲ್ಲಿ ಸಂಸ್ಕೃತಿ, ಕಲೆ ಮತ್ತು ಶೌರ್ಯದಿಂದ ತುಂಬಿತ್ತು ಈ ರಾಜ್ಯ. ಆದರೆ ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ವಿಜಯನಗರದ ಶತ್ರುಗಳು ಒಂದಾಗಿ ಬಂದರು: ಬಿಜಾಪುರ, ಗೋಲ್ಕೊಂಡ, ಬೀದರ್ ಮತ್ತು ಅಹಮದನಗರ. ಅವರ ಗುರಿ ಒಂದೇ, ವಿಜಯನಗರದ ಬಲವನ್ನು ಮುರಿಯುವುದು. ತಾಳಿಕೋಟೆ ಸಮೀಪ ಸಾವಿರಾರು ಯೋಧರು ಕುದುರೆಗಳ ಮೇಲೆ, ಗರ್ಜಿಸುವ ಡೆಂಗೆಗಳ ನಡುವೆ ಯುದ್ಧಕ್ಕೆ ಸಿದ್ಧರಾದರು. ಧೂಳು ಏರಿತು, ಆಕಾಶವೇ ಕಂಪಿಸಿತು. ವಿಜಯನಗರದ ಮಹಾಸೇನಾಪತಿ ಅಲಿಯ ರಾಮರಾಯ ಶೌರ್ಯದಿಂದ ಹೋರಾಡಿದರೂ ಶತ್ರುಗಳ ಮೋಸಕ್ಕೆ ಬಲಿಯಾದರು. ಅವರ ಬಂಧನವೇ ಯುದ್ಧದ ತಿರುವು ಬಿಂದುವಾಯಿತು. ರಾಮರಾಯನ ಸಾವಿನ ನಂತರ ವಿಜಯನಗರ ಸೇನೆ ಕುಸಿದಿತು. ಹಂಪಿಯ ಅರಮನೆಗಳು ಸುಟ್ಟವು, ದೇವಾಲಯಗಳು ಧ್ವಂಸವಾದವು, ಒಂದು ಯುಗದ ಅಂತ್ಯ. ಹಂಪಿಯ ಅವಶೇಷಗಳ ನಡುವೆ ಇಂದು ಕೂಡ ಕೇಳಿಬರುತ್ತದೆ ಶೌರ್ಯ, ನಂಬಿಕೆ ಮತ್ತು ಸಂಸ್ಕೃತಿಯ ಧ್ವನಿ. ತಾಳಿಕೋಟೆಯ ಕದನ ನಾಶ ತಂದರೂ ಇತಿಹಾಸವನ್ನು ಅಳಿಸಲಿಲ್ಲ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ತೆ. ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.